ಚೌಕಾಸಿ ವ್ಯಾಪಾರ ಮಾಡ್ಬೇಡ. ಅದ್ ಕೊಡ್ತೀಯಾ ಕೊಡು, ಇಲ್ಲಾಂದ್ರೆ ಫೋನ್ ಇಡ.
ಅಯ್ಯ,
ಸರ್ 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 ನಮಸ್ಕಾರ ಸರ್, ನಮಸ್ಕಾರ ಸರ್.
ಏಯ್,
ಏಯ್, ಏನ ಜೀಪ್ ತಗೊಂಡೋದನ್ ವಾಪಸ್ ತರಲ ಇಲ್ಲ, ಏನ್ ಮಾರ್ಕೊಂಬಿಟ್ಟ ಹೆಂಗೆ?
ಅದನ್ನ ಮಾರಿದ್ರೆ ಗುಜರಿಯವರು ತಗೊಳ್ಳಲ್ಲ ಸರ್. ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕು ಸರ್.
ಏನ್ ಹೆಲ್ಪು
ಸ್ಟೇಷನ್ 1 ಅವರ್ ಬಾಡಿಗೆ ಕೊಡ್ತೀರಾ?
ಬಾಡಿಗೆಗ?
ಓ, ಬಿಸ್ಕೆಟ್ ಕೊಡ್ತೀನಿ,
ಕೊಟ್ರೆ ಏನ್ ಕೊಡ್ತೀಯಾ?
ಬಿಸ್ಕೆಟ್.
Gold biscuit.
Station number ಕೊಟ್ಬಿಡ್ತೀವಿ.
ಆಹಾ, ನಿಮ್ಮಿಬ್ಬರು ನೋಡ್ತಾ ಇದ್ರೆ ಕಾಡಲ್ಲಿ ಹೋಗಿ ಸೆಟ್ಲ್ ಆಗೋದು ಒಳ್ಳೇದು ಅನ್ಸುತ್ತೆ.
ಯಾಕೆ?
ಯಾಕೆ?
ನಿಮ್ಗಿನ್ನ ಪ್ರಾಣಿಗಳೇ ಬೆಟ್ರು, ಅವು ಕಚ್ಚಲ್ಲ ನೋಡೋದಕ್ಕೆ. ನಮ್ ದತ್ತ ಬಂದಾಗ ಬಿಲ್ಡಪ್ ಅಲ್ಲಿ ಸೆಲ್ಯೂಟ್ ಮಾಡಿ ಪ್ಲೀಸ್.
ಹಾ,
ಏನ್ ಕೊಡ್ತೀಯಾ?
ಒಂದ್ ನಮಸ್ಕಾರಕ್ಕೆ 100 ರೂಪಾಯಿ.
ಹಂಗಾರೆ ಈಗಲೇ ಮಾಡ್ತೀನಿ, ಬೋಣಿ ಮಾಡು.
ನಮ್ ಕಾಕ ಅಂಗಡಿ ಕಾಫಿನೇ ಎಷ್ಟು ಚೆನ್ನಾಗಿದೆ.
ಏನೋ ಹೇಳಿದ್ರಾ?
ಆ ಕಾಫಿ ತುಂಬಾ ಚೆನ್ನಾಗಿದೆ ಅಂದೆ.
ಆದ್ರೆ ನಿಮ್ಮನ್ನ ಇನ್ಸ್ಪೆಕ್ಟರ್ ಡ್ರೆಸ್ ಅಲ್ಲಿ ನೋಡಕ್ ಇನ್ನೂ ಚೆನ್ನಾಗಿದೆ.
ಅದು excuse me, hello inspector Dattaiyer.
Sir, ಇದು ನನ್ನ ಮೊಬೈಲ್ ಸರ್, ಮಿಸ್ ಆಗ್ಬಿಟ್ಟಿದೆ
ಯೋ, ಇದು ಮಿಸ್ ಆಗಿರೋದಲ್ಲ, ಕದ್ದಿರೋದು.
ಸರ್. ಅಡ್ರೆಸ್ ಹೇಳ್ಬಿಡಿ ಸರ್, ಬಂದು ಕಲೆಕ್ಟ್ ಮಾಡ್ತೀನಿ.
ಓಕೆ, ಸ್ಟೇಷನ್ ಬಂದ್ಬಿಡೋಣ.
ಏನಾಯ್ತು?
ಯಾರು ಕಂಪ್ಲೇಂಟ್ ಕೊಡಕ್ಕೆ?
ಓ,
Excuse me, hello,
ಲಂಬು, ನಾನ್ ಕಣೋ, ಸ್ಟೇಷನ್ ಸೆಟಪ್ ಎಲ್ಲ ರೆಡಿ.
ರೆಡಿ ಆಯ್ತಾ? ಸರಿ ಸರಿ, ಬಂದ್ಬಿಡ್ತೀನಿ. ಹೋಗೋಣ.
ಇನ್ನು ಕಾಫಿ ಇದೆ.
ಅಯ್ಯೋ, ದಾರಿಲಿ ಕುಟ್ಕೊಂಡು ಹೋಗೋಣ ಬನ್ನಿ.
ನಮಸ್ಕಾರ ಸರ್, ನಮಸ್ಕಾರ ಸರ್.
ಎಲ್ಲ ರೆಡಿನಾ?
ಎಲ್ಲ okay.
Good morning sir.
ನಮಸ್ಕಾರ ಮೇಡಮ್.
ಹಾ ಹಾ, ಯಾಕೆ ಎಷ್ಟು ಸಲ ಹೊಡಿತಾನೆ?
Morning sir. Morning sir. ಮೂರಾಯ್ತು.
ಒಂದ್ ನಮಸ್ಕಾರಕ್ಕೆ 100 ರೂಪಾಯಿ ಫಿಕ್ಸ್ ಮಾಡಿದ್ದೀನಿ.
Morning sir.
ಏಯ್, ಮೂರೇ ಸಾಕು.
ಸಾಕ?
Good morning sir.
ಹಾ, ಯೋ, ಯಾಕೆ ಫೈರ್ ಸ್ಟೇಷನ್ ಎಷ್ಟೊಂದು ಗಬ್ಬಾಗಿ ಇಟ್ಕೊಂಡಿದ್ರಾ? ನೀವೇನ್ ಸಂಬಳ ಕೆಲಸ ಮಾಡ್ತೀರಾ, ಗಿಬ್ಳಿ ಕೆಲಸ ಮಾಡ್ತೀರಾ?
ಸರ್ ನಮಸ್ಕಾರ ಸರ್. ರೇಖಾಗ್ ದುಡ್ಡು ಮಾತಾಡಿಲ್ಲ,
ಆಮೇಲೆ ನಿಂಗೆ ಟಿಪ್ಸ್ ಕೊಡ್ತೀನಿ.
Very strict.
ನೋಡಿ, ನಾನ್ ತುಂಬಾ ಸ್ಟ್ರಿಕ್ಟ್ ಈ ಫೈರ್ ಸ್ಟೇಷನ್ ಅಲ್ಲಿ. ನೀವು ಬನ್ನಿ.
ಈಗ 10 ನಮಸ್ಕಾರ ಆಯ್ತು.
ಎಲ್ಲ ಒಟ್ಟಿಗೆ ಫೈನಲ್ ಸೆಟಲ್ಮೆಂಟ್ ಮಾಡ್ತೀನಪ್ಪ.
ನಮಸ್ಕಾರ.
ನನ್ನ ನಮಸ್ಕಾರಕ್ಕೆ ದುಡ್ಡು ಕೇಳ್ಬೇಡ್ರಪ್ಪ,
ನಿಮ್ ಸ್ಟಾಫ್ಗೆ ನಿಮ್ಮನ್ನ ನೋಡಿದ್ರೆ ತುಂಬಾ ಭಯ ಅನ್ಸುತ್ತಲ್ಲ?
ಭಯನ ನಮ್ಮನ್ ನೋಡಿದ್ರೆ ಗಡಗಡ, ನಾವ್ ಅಷ್ಟೊಂದ್ ಟೆರ್ರರ್. 120,
ಅದು ಬೀಡ ಅಂಗಡಿಯಲ್ಲಿ ಸಿಗುತ್ತೆ.
420.
Good morning sir.
ನಮಸ್ಕಾರ ಸರ್. 12 ಆಯ್ತು.
ಏನಿದು 12 ಅಂತ ಇದಾರೆ?
ಅದು 12 ಗಂಟೆ ಆಯ್ತಲ್ಲ, ಊಟದ time.
ಓ,
Outside eating stomach upside, inside eating. ಎರಡು ಮಟನ್ ಪಲಾವ್, ಎರಡು ಚಿಕನ್ ಪಲಾವ್, ಒಂದ್ ಮಟನ್ ಫ್ರೈ, ಒಂದ್ ಫಿಶ್ ಫ್ರೈ, ಒಂದ್ ದಾಲ್ ಫ್ರೈ, ಒಂದ್ ಚಿಲ್ಲಿ ಚಿಕನ್, ಒಂದ್ ಬಟರ್ ಚಿಕನ್.
ಬಾಸ್,
ಏನೇ ಏನೇ?
ಇವ್ರ ಫೋಟೋ ಇಲ್ಲಿ ಹಾಕಿದೆ, ಒಂದು ಅರ್ಥ ಆಗ್ತಿಲ್ವೇ?
ಕಣ್ಣು, ಮೂಗು, ಕಿವಿ, ಬಾಯಿ ಎಲ್ಲ ಸೇಮ್.
ಶಾಕದ್ರ ನಮ್ ಫೋಟೋನಲ್ಲಿ ನೋಡ್ಬಿಟ್ಟು ನಮ್ಮನ್ನು ಕಳ್ಳ ಅನ್ಕೊಂಡಿರ್ತೀರಲ್ಲ.
ಹಾ, ಅಲ್ಲ, ಬಟ್ ನಿಮ್ ಫೋಟೋ ಇಲ್ಲಿ ಹೇಗೆ?
ಆ ಪಾಯಿಂಟ್, ಮುಳ್ಳ ಮುಳ್ಳಿಂದನೇ ತೆಗಿಬೇಕು.
ಪಿನ್ನಿಂದನೂ ತೆಗಿಬಹುದು.
ನಾನ್ ನಿಮ್ಮನ್ ಕೇಳದ್ನಾ?
ನಮಸ್ಕಾರ ಸರ್, 15 ಆಯ್ತು.
ನೋಡಿ, ಕಳ್ಳರು ನಮ್ ಫೋಟೋನ ಇಲ್ಲಿ ನೋಡ್ತಾರ,
ಸುಮ್ನಿರಿ ಸರ್.
ಹಾ ಹಾ,
ನಮ್ಮನ್ನು ಕಳ್ಳರು ಅನ್ಕೋತಾರ, ನಾವು ಅವರಲ್ಲಿ ಒಬ್ನಾಗಿರ್ಬೋದಾ? ಆಗ ಅವ್ರನ್ನ ಈಸಿಯಾಗಿ ಕ್ಯಾಚ್ ಹಾಕೊಂಡ್ಬಿಡ್ಬೋದು. ಅದಕ್ಕೆ ನಮ್ ಫೋಟೋನ bus stand, railway station, toilet, wanted list ಅಲ್ಲಿ ಹಾಕಿರ್ತಾರೆ.
Boss.
You are great Datta. ಎಷ್ಟೇ ಆದ್ರೂ ನೀವು ಎಜುಕೇಟೆಡ್ ಅಲ್ವಾ?
ಯಾ ಯಾ
ಸರ್, ಸರ್ ಕಾಪಾಡಿ ಸರ್. ಆ ಪಾಷಾ ಕಡೋರು ಮಾರ್ಕೆಟ್ ಅಲ್ಲಿ ಪ್ರೆಸ್ ನೋಡ್ರೆ ಅಟ್ಯಾಕ್ ಮಾಡಿದ್ದಾರೆ ಸರ್.
ಏನಾಯ್ತಯ್ಯ? ಅದಕ್ ನಾನೇನ್ ಮಾಡ್ಲಯ್ಯ? ಪೊಲೀಸ್ ಸ್ಟೇಷನ್ಗೆ ಹೋಗಯ್ಯ.
ಇದು ಪೊಲೀಸ್ Station ಅಲ್ವಾ ಸರ್?
What?
ಪೊಲೀಸ್ ಸ್ಟೇಷನ್ ಯಾವ ಇವನ್ ಒಂದೇನಾದ್ರು ಕೇಸ್ ಹಾಕಿ ಕಳ್ತಾರೆ.